ನಮಸ್ಕಾರ, ಇವತ್ತಿನ ಸಂಚಿಕೆಗೆ ಸ್ವಾಗತ. ತಂದೆ ಸತ್ತಾಗ ತಾನು ತೆಗೆದುಕೊಂಡ ನಿರ್ಧಾರವನ್ನು ಕೇಳಿಯೇ ಮೌನವಾಗಿ ಅಳುತ್ತಾ ಮನೆಯ ಮೂಲೆ ಮೂಲೆಯಲ್ಲಿ ಓಡಾಡುತ್ತಿದ್ದ ಹರಿಣಮ್ಮ ಕೊನೆಯ ದಿನಗಳಲ್ಲಿಯೂ ಯಾರಿಗೂ ಹೇಳದೆ ಒಂದು ಹಳೆಯ ಟ್ರಂಕ್ ಹಿಡಿದು ಹೋದಾಗ ಅನತಿ ದೂರದವರೆಗೆ ಅವರನ್ನೇ ಹಿಂಬಾಲಿಸಿದ್ದ. ಆದರೆ ಎಲ್ಲಿ ದುಃಖದ ಕಟ್ಟೆಯೊಡೆದು ಹೃದಯ ಒಡೆದು ಹೋಗುತ್ತದೋ ಎಂದು ತಿಳಿದು ಹಿಂತಿರುಗಿ ನೋಡದೆ ಅವರು ಹೊರಟಾಗ ಕೈ ಮುಂದಕ್ಕೆ ಚಾಚಿ ನಿಲ್ಲುವಂತೆ ಸೂಚಿಸಿದರೂ ಬಾಯಿಂದ ಸದ್ದು ಹೊರಡದೆ ಕಣ್ಣೀರು ಮಿಡಿದಿದ್ದ. ಆಗ ಸಾಂತ್ವನಕ್ಕೆ ನಿಂತವರು ಆತ್ಮಾರಾಮ್ನ ತಮ್ಮ ಜೀವನ್ ರಾಮ್. ಹೆಂಡತಿಯ ಜೊತೆಗೆ ಬಿಸಿ ಬಿಸಿ ಮಾತುಕತೆಯಾಗಿ ಸಂಧ್ಯಾ ಹೊರ ನಡೆದಾಗ ಅಲ್ಲಿಯೇ ನಿಂತು ಅವನನ್ನು ತುಂಬ ಒತ್ತಾಯಿಸಿ ಮನಸ್ಸು ಬದಲಾಯಿಸಲು ಪ್ರಯತ್ನಿಸಿ ಸೋತರು. ಹಿಡಿದ ಹಠ ಬಿಡದ ತ್ರಿವಿಕ್ರಮನಂತಿದ್ದ. ಒಂದೆರಡು ದಿನಗಳಲ್ಲಿಯೇ ಮನೆಗೆ ಬೀಗ ಜಡಿದು ಡಿಫೆನ್ಸ್ಗೆ ಅರ್ಜಿ ಸಲ್ಲಿಸಿದ. ಎಲ್ಲ ಪರೀಕ್ಷೆಗಳಲ್ಲಿಯೂ ಸುಲಭವಾಗಿ ಪಾಸ್ ಮಾಡಿ ಕೆಲಸ ದೊರೆತ ನಂತರವೇ ಆ ಮನೆಗೆ ಹಿಂತಿರುಗಿತು. ಆಶುತೋಷ್ ಬಂದಿರುವ ಸುದ್ದಿ ತಿಳಿದು ಸಂಧ್ಯಾರನ್ನು ಹೊರಡಿಸಿದ ಜೀವನ್ ರಾಮ್ ವಿಷಯ ತಿಳಿಸದೆ ಅಲ್ಲಿಗೆ ಬಂದಾಗ ಸಂಧ್ಯಾರ ಮುಖ ಗಂಟಾಗಿತ್ತು. ಇನ್ನು ನನ್ನ ಮೇಲೆ ಏನೇನೋ ಆರೋಪ ಹೊರಿಸುವಂತಿದ್ದರೆ ನಾನು ಬರಲಾರೆ, ನೀವು ಹೋಗಿ ಬನ್ನಿ, ಗೇಟಿನ ಬಳಿಯೇ ನಿಂತು ಗಂಡನಿಗೆಂದಾಗ ಅವರು ಮಡದಿಯನ್ನು ಸಾಂತ್ವನಿಸಿ ಮನೆಗೆ ಕರೆದರು. ಸಂಧ್ಯಾರ ಕಣ್ಣು ಆ ಮನೆಯ ಸಮಸ್ತವನ್ನು ಬೆಲೆ ಕಟ್ಟುತ್ತಿತ್ತು. ಆ ಮನೆಯನ್ನು ಏನು ಮಾಡ್ತಾನಂತೆ ಕೇಳಿ ನೋಡಿ, ಮೆಲ್ಲನೆ ಗಂಡನನ್ನು ತಿವಿದರು ಸಂಧ್ಯಾ. ಜೀವನ್ ರಾಮ್ಗೆ ಅದು ರುಚಿಸದ ವಿಷಯ. ಚಕಾರವೆತ್ತದೆ ಕುಳಿತರು. ಗಂಡನ ಮೇಲೆ ಸಿಟ್ಟಾದರು ಮನಸ್ಸಿಗೆ ಬಂದಿದ್ದನ್ನು ಹತ್ತಿಕ್ಕಿಕೊಳ್ಳದ ಹೆಣ್ಣು ಅವರು. ತಾವಾಗಿಯೇ ಆಡಿದರು. ಮನೆಯನ್ನು ಏನು ಮಾಡಬೇಕಂತ ನಿರ್ಧರಿಸಿದ್ಯಾ? ಹೀಗೆ ಬಿಟ್ಟರೆ ಹಾಳು ಬಿದ್ದು ಹೋಗುತ್ತೆ. ಆತಂಕಕ್ಕಿಂತಲೂ ಆಶಯವಿತ್ತು ಅವರ ಮಾತಿನಲ್ಲಿ. ಸದ್ಯಕ್ಕಂತೂ ಏನೂ ನಿರ್ಧರಿಸಿಲ್ಲ, ಮುಂದೆ ನೋಡಬೇಕು. ಎಲ್ಲವನ್ನೂ ಕಳೆದುಕೊಂಡ ನಿರ್ಭಾಗ್ಯತನದಲ್ಲಿ ಬಂಡ ಧೈರ್ಯವಿತ್ತು ಆಗ ಅವನಲ್ಲಿ. ಮೊದಲ ಬಾರಿಗೆ ಆಕೆಯ ಬಳಿ ಈ ರೀತಿ ಮಾತನಾಡಿದ. ಜೀವನ್ ರಾಮ್ ಒಳಗೊಳಗೆ ನಕ್ಕರು. ಸುಮ್ಮನೆ ಹಾಳಾಗುವುದು ಬೇಡ, ಯಾರಿಗಾದರೂ ಬಾಡಿಗೆಗೆ ಕೊಡುವುದು ಒಳ್ಳೆಯದಲ್ವೇ? ಅವನ ಇಂಗಿತವೇನೆಂದು ತಿಳಿಯುವ ಕುತೂಹಲ. ಸೋಲು ಒಪ್ಪಿಕೊಳ್ಳದ ಹೆಣ್ಣಿನಲ್ಲಿ. ತಂದೆಯ ನೆನಪಿಗೆ ಉಳಿಸಿಕೊಳ್ಳುವ ಇರಾದೆ ಇದೆ. ಹಾಗಾಗಿ ಹಣದ ಅವಶ್ಯಕತೆಗಾಗಿ ಬಾಡಿಗೆಗಾಗಲಿ ಮಾರುವುದಾಗಲಿ ಮಾಡಲಾರೆ. ಅವನ ಮಾತುಗಳನ್ನು ಕೇಳಿ ಜೀವನ್ ರಾಮ್ ಹೆಮ್ಮೆಪಟ್ಟರು. ದೇಶ ಸೇವೆಗೆ ಟೊಂಕ ಕಟ್ಟಿ ನಿಂತ ಆತ್ಮಾರಾಮ್ನೇ ಆ ಮಾತುಗಳನ್ನು ಆಡಿದಂತಾಯಿತು. ಬಹಳ ಸಂತೋಷದಿಂದ ಅವನನ್ನೇ ನೋಡುತ್ತಾ ನಿಂತರು.
ನಾಳೆ ಕಾಶ್ಮೀರಕ್ಕೆ ಹೊರಡ್ತಾ ಇದ್ದೀನಿ. ಮತ್ತೆ ಟ್ರೈನಿಂಗ್ಗೆ ಬ್ಯಾಂಗ್ಳೂರಿಗೆ ಬರಬಹುದೇನೋ. ಅಭಿಮಾನದಿಂದ ಹೇಳಿಕೊಂಡಾಗ ಕರುಳಲ್ಲಿ ಕತ್ತರಿ ಆಡಿಸಿದಂತಾಯಿತು. ಕಾಶ್ಮೀರದ ಕಣಿವೆ ಸ್ವರ್ಗದ ಬಾಗಿಲು ಎಂದು ತಿಳಿದಿತ್ತು. ಆದರೂ ಅಲ್ಲಿ ನಡೆಯುವ ಭೀಕರ ನರಹತ್ಯೆ, ಗಡಿಯಲ್ಲಿ ನಡೆಯುವ ಗುಂಡಿನ ಕಾಳಗ ಎಲ್ಲವೂ ಕಣ್ಣ ಮುಂದೆ ಸುಳಿದಂತಾಗಿ ವೇದನೆಯಾಯಿತು. ಅವನನ್ನು ತಡೆಹಿಡಿಯುವ ಯಾವ ತಂತ್ರಗಳೂ ಫಲಿಸಲಿಲ್ಲ. ಅಣ್ಣನಂತೆ ದೇಶ ಸೇವೆಯಿಂದ ಕೀರ್ತಿ ಗಳಿಸಲಿ ಎಂದು ಮನಸಾರೆ ಆಶೀರ್ವಾದಿಸಿದರು. ಜಾಗ್ರತೆಯಲ್ಲಿರು, ನೀನು ದೂರ ಹೋದ ಮಾತ್ರಕ್ಕೆ ಸಂಬಂಧಗಳನ್ನು ಕಡಿದು ಹಾಕುವುದರಲ್ಲಿ ನ್ಯಾಯವಿಲ್ಲ. ಊರಿಗೆ ಬಂದಾಗಲೆಲ್ಲ ಮನೆಗೆ ಬಾ, ಫೋನ್ ಆದರೂ ಮಾಡುತ್ತಿರು. ಅತೀವ ವೇದನೆಯಿಂದ ಹೇಳಿದವರೇ ಅಲ್ಲಿ ಒಂದು ಕ್ಷಣವೂ ನಿಲ್ಲದೆ ಮನೆಗೆ ಹಿಂತಿರುಗಿದರು. ಎಳೆಯ ಮಗು, ತಾಯಿಯ ಮುಖವನ್ನು ಸರಿಯಾಗಿ ಕಾಣದ ವಯಸ್ಸು. ಎದೆ ಹಾಲಿಗಾಗಿ ಅಳುತ್ತಿದ್ದಾಗ ಸಂಧ್ಯಾರನ್ನು ಮುಂದೆ ಮಾಡಿ ಮಗುವನ್ನು ಎತ್ತಿಕೋ ಅಂದಾಗ ಹರಿಣಮ್ಮನನ್ನು ಕರೆದು ಮಗುವಿನ ಬಾಯಿಗೆ ಬಾಟಲಿ ತುರುಕಿಸಿ ಎಂದು ಉದ್ದಟತನದಿಂದ ಹೇಳಿದ್ದು ಜೀವನರಾಮ್ಗೆ ಇನ್ನೂ ಅಚ್ಚಳಿಯದೆ ನಿಂತು ಹೋಗಿತ್ತು. ತನಗೆ ಮಕ್ಕಳ ಭಾಗ್ಯವಿಲ್ಲವೆನ್ನುವ ಈರ್ಷೆ ಈ ಹೆಣ್ಣಿನಲ್ಲಿ ಸಾವಿರವಿತ್ತು. ಅವತ್ತೇ ಆ ಮಗುವನ್ನು ಆರೈಕೆ ಮಾಡಿದ್ದರೆ ಇವತ್ತು ತನಗಿಲ್ಲ ಅನ್ನುವ ಕೊರಗನ್ನು ದಾಟಬಹುದಿತ್ತು. ಮಡದಿಯ ಮಾತು ಕೇಳಿ ಆತ್ಮಾರಾಮ್ ತಮ್ಮನಿಗೆ ಹೇಳಿದರು, ನನ್ನ ಮಗು ನನಗೆ ಹೊರೆಯಲ್ಲ ಕಣೋ, ತಾಯಿ ಇಲ್ಲದ ತಬ್ಬಲಿ ಅಂತ ಯಾರೂ ಕನಿಕರ ತೋರಿಸುವುದು ಬೇಡ. ನನ್ನ ಮಗುನ ನಾನು ಚೆನ್ನಾಗಿ ಸಾಕ್ತೀನಿ. ಅಪ್ಪ ಅಮ್ಮ ಎರಡು ನಾನೇ. ತಬ್ಬಿ ಎತ್ತಿ ಮುಖಕ್ಕೆ ಲೊಚಲೊಚನೆ ಮುತ್ತಿಟ್ಟರು. ಕರುಳು ಹಿಂಡಿದಂತಾಗಿತ್ತು. ಸಂಧ್ಯಾರತ್ತ ನೋಡಿದರು ಜೀವನ್ ರಾಮ್. ಅಹಂಕಾರದ ಹೆಣ್ಣು ತುಟಿ ಕೊಂಕಿಸಿ ಅವರವರ ಕರ್ಮ ಅಂದಿದ್ದು ಸ್ಪಷ್ಟವಾಗಿ ಅವರ ಕಿವಿಗೆ ಬಿದ್ದಿತ್ತು. ಉಗುಳು ನುಂಗಿಕೊಂಡು ಅಲ್ಲಿಂದ ಹೊರಟು ಬಂದಿದ್ದರು. ಮುಂದೆಂದೂ ಆಶುತೋಷ್ ಬಗ್ಗೆ ಸಂಧ್ಯಾಳ ಎದುರಿಗೆ ಮಾತನಾಡಲೇ ಇಲ್ಲ. ಆದರೆ ಆಗಿಂದಾಗ್ಗೆ ಮಗುವನ್ನು ನೋಡಿಕೊಂಡು ಬರುತ್ತಿದ್ದರು. ಸಂಬಂಧವನ್ನು ಬಿಟ್ಟು ಹೋಗುವುದು ಹೇಗೆನ್ನುವ ಚಿಂತೆ ಇತ್ತು. ಹರಿಣಮ್ಮ ಸಂಪೂರ್ಣವಾಗಿ ಮಗುವಿನ ಆರೈಕೆಗೆ ನಿಂತಾಗ ಅವರನ್ನೇ ಕೇಳಿದರು. ಇದು ದೊಡ್ಡ ಸಮಸ್ಯೆ. ಕೆಲಸ ಬಿಡೋಣವೆಂದರೆ ನನ್ನ ದೇಶ ಸೇವೆಯ ಪ್ರಶ್ನೆ. ಮಗುವನ್ನು ಬಿಡುವುದಕ್ಕೂ ಸಾಧ್ಯವಿಲ್ಲ. ಇದಕ್ಕೆ ನೀವೇ ಏನಾದರೊಂದು ನಿರ್ಧಾರ ತಿಳಿಸಬೇಕು. ಹರಿಣಮ್ಮ ಕೂಡಲೇ ಮಗುವಿನ ಸಮಸ್ತ ಜವಾಬ್ದಾರಿ ನನ್ನದು ಅಂದಾಗ ಅವರಿಗೆ ದೊಡ್ಡ ಭಾರವೊಂದು ಇಳಿದಂಥ ಅನುಭವ. ಮಗುವಿನ ಸಂಪೂರ್ಣ ಬೇಕು ಬೇಡಗಳನ್ನು ಅವರಿಗೆ ಒಪ್ಪಿಸಿ ಭಾರವಾದ ಹೃದಯದಿಂದ ಆಗ್ರಾದ ರೈಲು ಹತ್ತಿದರು. ಮುಂದೆ ಎರಡು ವರ್ಷಗಳು ಬಿಟ್ಟು ಬರುವಾಗ ಆಶುತೋಷ್ ಬಹಳಷ್ಟು ಬೆಳೆದಿದ್ದ. ಹೆಮ್ಮೆಯಿಂದ ಅವನನ್ನು ಎತ್ತಿ ಮುದ್ದಾಡಿ ಊರು ಕೇರಿಯೆಲ್ಲ ಸುತ್ತಾಡಿ ಬೇಕು ಬೇಕುದನ್ನೆಲ್ಲ ಕೊಡಿಸಿದರು. ಮುಂದೆ ವಿದ್ಯಾಭ್ಯಾಸದ ಬಗ್ಗೆ ಹೆದರಿಕೆ ಇತ್ತು. ಆದರೂ ಹರಿಣಮ್ಮ ಧೈರ್ಯದಿಂದ ಅದರ ಚಿಂತನೆಯನ್ನು ಚಿಂತೆಯನ್ನು ಬಿಟ್ಟರು. ಮಗು ಕ್ಲಾಸಿಗೆ ಫಸ್ಟ್ ಬರ್ತಿರುವ ವಿಷಯ ತಿಳಿದು ಸಂತಸಗೊಂಡಿದ್ದರು. ಆಗ ಆಗ್ರಾದಿಂದ ಜೈಸಲ್ಮಾರ್ಗೆ ವರ್ಗವಾಗಿತ್ತು.
ಅಲ್ಲಿಯ ವಾತಾವರಣಕ್ಕೆ ಹೊಂದಿಕೊಳ್ಳುವ ಮತ್ತೆ ಪ್ರಮೋಷನ್ ಆಗಿ ಮೇಜರ್ ಪಟ್ಟ ಅಂಟಿಸಿಕೊಂಡರು.
ಹೊತ್ತಿಗೆ.
ಆಗ ಜವಾಬ್ದಾರಿಗಳ ಹೊರೆ ಮತ್ತಷ್ಟು ಹೆಚ್ಚಾಯಿತು. ಮಗುವನ್ನು ವಿಚಾರಿಸಿಕೊಳ್ಳುವುದಕ್ಕೂ ಸಮಯ ಸಿಗುತ್ತಿರಲಿಲ್ಲ. ಊರಿಗೆ ಹೋಗಿ ಬರೋಣವೆಂದರೆ ಆಗ ತನ್ನ ರಕ್ಷಣೆಗೆ ಜನ ಬೇಕಾಗಿತ್ತು. ಹಾಗಾಗಿ ಐದು ವರ್ಷದ ಬಳಿಕ ಮಗುವನ್ನು ತಾವೇ ಕರೆಸಿಕೊಂಡು ಒಂದು ತಿಂಗಳ ರಜೆಯಲ್ಲಿ ಅವನ ಜೊತೆಗೆ ಓಡಾಡಿ ಸಂಭ್ರಮಿಸಿದರು. ಅರಿನಮ್ಮನಿಗೂ ಹೊಸ ಪರಿಸರ ಬದಲಾವಣೆ ನೀಡಿತ್ತು. ಮತ್ತೊಂದು ವಾರದಲ್ಲಿ ಮಗುವನ್ನು ಕರೆದುಕೊಂಡು ಬ್ಯಾಂಗಲೂರಿಗೆ ಹಿಂತಿರುಗಿದರು. ಹೊಸ ಅಸೈನ್ಮೆಂಟೊಂದನ್ನು ಹುಡುಕಿಕೊಂಡು ಬಂದಾಗ ನಿಖಿಲ್ಗೆ ಆಶ್ಚರ್ಯ. ವಿಶ್ವ ಮಾರುಕಟ್ಟೆಗೆ ಪ್ರವೇಶಿಸುವ ತನ್ನ ಕಂಪನಿಯ ಉತ್ಪಾದನೆಗಳಿಗಾಗಿ ಮಾನ್ಯತೆ ಪಡೆಯುವ ತರಾತುರಿಯಲ್ಲಿದ್ದ. ಈಗ ಉತ್ಪಾದನೆಯಾಗುವ ವಸ್ತುಗಳ ಗುಣಮಟ್ಟದಲ್ಲಿ ಇನ್ನಷ್ಟು ಸುಧಾರಿಕೆಯಾಗಬೇಕೆಂದು ತಿಳಿದಿತ್ತು. ಹಾಗಾಗಿ ಬಂದ ಹೊಸ ಒಪ್ಪಂದವನ್ನು ಮುಂದುವರಿಸಬೇಕೋ ಬೇಡವೋ ಎನ್ನುವ ಜಿಜ್ಞಾಸೆ ಹಾಗೆಯೇ ಉಳಿಯಿತು. ಆದಿತ್ಯ ಗ್ರೂಪ್ನ ಮಾಲೀಕ ನವ್ಯಕುಮಾರ್ ಮೊದಲಿನಿಂದಲೂ ಪರಿಚಿತನೇ. ಗಲ್ಫ್ಗೆ ತೆರಳಿ ಅಲ್ಲಿ ಭಾರತದ ಉತ್ಪಾದನೆಗಳನ್ನು ಪರಿಚಯಿಸುವ ಒಂದು ಸಣ್ಣ ಉದ್ಯಮವನ್ನು ಸ್ಥಾಪಿಸಿದ್ದ. ಅವನ ನಿರೀಕ್ಷೆಗೂ ಮೀರಿ ಆದಿತ್ಯ ಗ್ರೂಪ್ ಬೆಳೆದಿತ್ತು. ಸಾಮಾನ್ಯವಾಗಿ ಆಹಾರೋದ್ಯಮ ವಿಭಾಗ, ಅದರಲ್ಲೂ ಭಾರತದಿಂದ ರಫ್ತಾಗುವ ಡ್ರೈಫ್ರೂಟ್ಸ್ಗಳಿಗೆ ಗಲ್ಫ್ ರಾಷ್ಟ್ರಗಳಲ್ಲಿ ಬಹು ಹೆಚ್ಚಿನ ಬೇಡಿಕೆ ಕುದುರಿ ವ್ಯವಹಾರ ಅಷ್ಟು ಮಟ್ಟದಲ್ಲಿ ಬೆಳೆದುದೇ ಆಶ್ಚರ್ಯವೇ. ನಿಖಿಲ್ ಎಂಟರ್ಪ್ರೈಸಸ್ನ ಆರಂಭವಾದಾಗಲೇ ತನ್ನ ವ್ಯವಹಾರಗಳ ಬಗ್ಗೆ ಬಿಚ್ಚಿಟ್ಟಿದ್ದ ನವ್ಯ ನಿಖಿಲ್ಗೆ ಹೊಸದೊಂದು ಐಡಿಯಾ ಕೊಟ್ಟಿದ್ದ. ಏನೂ ಆಲೋಚನೆಗಳಿಲ್ಲದೆ ನಿಖಿಲ್ ಎಂಟರ್ಪ್ರೈಸಸ್ ಆರಂಭವಾದಾಗ ನವ್ಯ ನೀಡಿದ ಹೊಸ ಐಡಿಯಾ ನಿಖಿಲ್ನಲ್ಲಿ ಹೆಮ್ಮರವಾಗಿ ಬೆಳೆದು ಡ್ರೈಫ್ರೂಟ್ಸ್ ವಿಭಾಗವನ್ನು ಸ್ಥಾಪಿಸಿದ. ಅದರಲ್ಲೂ ಕರ್ನಾಟಕದ ಕರಾವಳಿಯ ಉದ್ದಕ್ಕೂ ಬೆಳೆಯುವ ತೆಂಗು ಆತನ ವ್ಯವಹಾರಕ್ಕೆ ಕಚ್ಚಾ ವಸ್ತುವಾಯಿತು. ಕೊಬ್ಬರಿಯನ್ನು ತಂದು ಅವುಗಳನ್ನು ಕೆಡದಂತೆ ಪ್ಯಾಸ್ಚರೀಕರಿಸಿ ಪಾಲಿಥೀನ್ ಬ್ಯಾಗ್ಗಳಲ್ಲಿ ತುಂಬಿಸಿ ಭಾರತದ ಉಳಿದೆಡೆ ಮಾರಾಟ ತಂತ್ರವನ್ನು ಆರಂಭಿಸಿದಾಗ ಅವನನ್ನು ನಿರುತ್ತೇಜನಗೊಳಿಸಿದವರೇ ಹೆಚ್ಚು. ತೆಂಗು ಬೆಳೆಯದ ಮನೆಯಲ್ಲಿ ಅದೂ ಇಂತಹ ಒಂದು ಉದ್ಯೋಗಕ್ಕೆ ಇಳಿದಿದ್ದು ನಿರರ್ಥಕ ಎಂದು ದೂರಿದವರೇ ಹೆಚ್ಚು. ಆದರೂ ಧೃತಿಗೆಡದೆ ಮುಖ್ಯವಾಗಿ ಉತ್ತರ ಭಾರತದ ರಾಜ್ಯಗಳಿಗೆ ತಾನೇ ಖುದ್ದಾಗಿ ಅವುಗಳ ಪ್ರಾಡಕ್ಟ್ಗಳನ್ನು ತೆಗೆದುಕೊಂಡು ಹೋಗಿ ಪರಿಚಯಿಸಿದ. ಈಗಿನ ಆಹಾರ ಪದ್ಧತಿಗೆ ಪ್ರಾದೇಶಿಕ ಬೌಂಡರಿ ಇಲ್ಲದಿರುವುದರಿಂದ ಉತ್ತರದ ಕಡೆಯವರು ದಕ್ಷಿಣದ ಆಹಾರವನ್ನು, ದಕ್ಷಿಣದ ಕಡೆಯವರು ಉತ್ತರದ ಆಹಾರವನ್ನು ಬಯಸುತ್ತಿರುವುದು ಹೆಚ್ಚು. ಹಾಗಿರುವಾಗ ನಿಖಿಲ್ನ ಹೊಸ ಉತ್ಪಾದನೆಗೆ ಎಲ್ಲಿಲ್ಲದ ಬೇಡಿಕೆ ಬಂದಿತ್ತು. ಕೊಟ್ಟ ಆರ್ಡರ್ಗಳನ್ನು ಪೂರೈಸುವುದೇ ಕಷ್ಟಕರವೆನಿಸಿದಾಗ ಹಗಲು ರಾತ್ರಿ ತಾನು ಹೆಗಲು ಕೊಟ್ಟು ನಿಂತ. ನಿಖಿಲ್ ಎಂಟರ್ಪ್ರೈಸಸ್ನ ರಾಷ್ಟ್ರೀಯ ಮಟ್ಟದಲ್ಲಿ ಹೆಸರು ಮಾಡಿಕೊಂಡಿತ್ತು. ಟಿವಿ ಚಾನೆಲ್ಗಳಲ್ಲಿ ಜಾಹೀರಾತು ನೀಡಿ ಇನ್ನಷ್ಟು ಪ್ರಚಾರ ಹೆಚ್ಚಿಸಿಕೊಂಡ ಮೇಲೆ ಒಮ್ಮೆ ನವ್ಯಕುಮಾರ್ ಇಂಡಿಯಾಕ್ಕೆ ಬಂದಾಗ ನಿಖಿಲ್ನನ್ನು ಭೇಟಿಯಾದ. ನಿನ್ನ ಹೊಸ ಪ್ರಾಡಕ್ಟ್ ಬಗ್ಗೆ ಕೇಳಿದೆ, ಟಿವಿ ಜಾಹೀರಾತನ್ನು ನೋಡಿದೆ. ಹೇಗೋ ಕೊಬ್ಬರಿ ಕೂಡ ಡ್ರೈ ಫ್ರೂಟ್ಸ್ ಸಾಲಿಗೆ ಸೇರಿರುವುದರಿಂದ ಅದನ್ನೇ ಸ್ವಲ್ಪ ಬದಲಾಯಿಸಿ ಇತರ ಡ್ರೈ ಫ್ರೂಟ್ಸ್ಗಳಂತೆ ಮಾರಾಟ ಮಾಡಬಹುದಲ್ಲವೇ ಎಂದು ಹೇಳಿದಾಗ ನಿಖಿಲ್ ನಿಸ್ಸಂಕೋಚವಾಗಿ ಹೇಳಿದ, ನವ್ಯ, ಅದು ನೀನು ಕೊಟ್ಟಿರೋ ಹೊಸ ಐಡಿಯಾ. ಮೊದಲು ಉತ್ತರ ಭಾರತದ ಮೂರು ಕಡೆ ಮಾರುಕಟ್ಟೆ ಗಳಿಸುವ ಉದ್ದೇಶದಿಂದ ಆರಂಭಿಸಿದೆ. ಬಿಸ್ನೆಸ್ ಚೆನ್ನಾಗಿ ನಡೆಯಿತು.
ಈಗಲೂ ಬೇಡಿಕೆ ತುಂಬ ಇದೆ. ಒಳ್ಳೆ ಹೋಟೆಲ್ಗಳು, ರೆಸ್ಟೋರೆಂಟ್ಗಳು ಕೂಡ ಬಲ್ಕ್ ಆರ್ಡರ್ ಕಳಿಸ್ತಾ ಇವೆ. ಅದರಲ್ಲಿಯೂ ಸುಧಾರಿತ ಪ್ರಾಡಕ್ಟನ್ನು ಕೂಡ ಪರಿಚಯಿಸಬೇಕೆಂದಿರುವೆ. ಖಂಡಿತವಾಗಿಯೂ ನಿನಗೆ ಅಂತಾರಾಷ್ಟ್ರೀಯ ಮಾರುಕಟ್ಟೆ ಒದಗಿಸಬಲ್ಲೆ. ಸಾಧ್ಯವಾದರೆ ಮುಂದಿನ ತಿಂಗಳು ನಾನು ಗಲ್ಫ್ಗೆ ಮರಳ್ತಾ ಇದ್ದೇನೆ. ನೀನೊಂದಿಷ್ಟು ಸ್ಯಾಂಪಲ್ಗಳನ್ನು ಕಳಿಸಿಕೊಡು. ಖಂಡಿತವಾಗಿಯೂ ಒಳ್ಳೆಯ ಮಾರುಕಟ್ಟೆ ದೊರಕಬಹುದು. ಭರವಸೆಯನ್ನು ನೀಡಿದ ಮೇಲೆ ನಿಖಿಲ್ ಎರಡನೇ ಆಲೋಚನೆ ಮಾಡಲೇ ಇಲ್ಲ. ಒಣ ಕೊಬ್ಬರಿಯ ಬರ ಬದಲು ಅವುಗಳನ್ನು ತುರಿದು ಪ್ಯಾಕೆಟ್ಗಳಲ್ಲಿ ತುಂಬಿಸಿ ಮಾರುಕಟ್ಟೆಗೆ ಬಿಡುಗಡೆಗೊಳಿಸಿದ. ಪ್ರತಿಯೊಂದು ದಿನಸಿ ಅಂಗಡಿಯಲ್ಲೂ ಸೂಪರ್ ಮಾರ್ಕೆಟ್ಗಳಲ್ಲಿಯೂ ದೊರೆಯುವಂತಾದಾಗ ಹಿಂತಿರುಗಿ ನೋಡಲಿಲ್ಲ. ಒಂದು ತಿಂಗಳಲ್ಲಿಯೇ ನವ್ಯಕುಮಾರ್ ಹೇಳಿದಂತೆ ಸ್ಯಾಂಪಲ್ಗಳನ್ನು ಕಳಿಸಿಕೊಟ್ಟ. ಆತ ಹೇಳಿದಂತೆಯೇ ಮುಂದಿನ ಹದಿನೈದು ದಿನಗಳಲ್ಲಿ ಕೊಬ್ಬರಿ ಮತ್ತು ಕೊಬ್ಬರಿ ತುರಿಗಳು ಅಂತಾರಾಷ್ಟ್ರೀಯ ಮಾರುಕಟ್ಟೆಯನ್ನು ಪ್ರವೇಶಿಸಿದವು. ನಿಖಿಲ್ ಎಂಟರ್ಪ್ರೈಸಸ್ನ ಜವಾಬ್ದಾರಿ ಹೆಚ್ಚಾದಾಗ ಉನ್ನತ ಮಟ್ಟದಲ್ಲಿ ಜವಾಬ್ದಾರಿಯುತ ಕೆಲಸ ಮಾಡುವವರು ಬೇಕೆನಿಸಿತು. ಕೂಡಲೇ ಪ್ರಮುಖ ಪತ್ರಿಕೆಗಳಲ್ಲಿ ಜಾಹೀರಾತು ನೀಡಿದ. ನಿಖಿಲ್ ಎಂಟರ್ಪ್ರೈಸಸ್ ಆಗಲೇ ಬಹಳಷ್ಟು ಹೆಸರು ಪಡೆದಿದ್ದರಿಂದ ಅರ್ಜಿಗಳ ರಾಶಿಯೇ ಬಂದು ಬಿತ್ತು. ಅದರಲ್ಲಿ ಕೆಲವನ್ನು ಮಾತ್ರ ಆರಿಸಿ ಇಂಟರ್ವ್ಯೂಗೆ ಕಳಿಸಿದ. ಮನಸ್ವಿತಳ ಹೆಸರು ಆ ಪಟ್ಟಿಯಲ್ಲಿ ಮೊದಲಿಗೆ ಇತ್ತು. ನಿಖಿಲ್ ಎಂಟರ್ಪ್ರೈಸಸ್ನ ಪ್ರವೇಶ ಅವಳಿಗೆ ಬದುಕಿಗೊಂದು ದಾರಿಯಾದರೆ ನಿಖಿಲ್ ಎಂಟರ್ಪ್ರೈಸ್ಗೆ ಯಶಸ್ಸಿನ ಕೀಲಿ ಕೈಯಾಯಿತು. ಆ ದಿನ ಚೆಕ್ಗಳಿಗೆ ಸೈನ್ ಮಾಡುವ ಜವಾಬ್ದಾರಿ ಹೆಚ್ಚಿದ ಮೇಲೆ ಎಲ್ಲ ವೌಚರ್ಸ್ಗಳನ್ನು ಕೂಲಂಕುಷವಾಗಿ ಗಮನಿಸಿದ ಮೇಲೆ ಆ ವೌಚರ್ಸ್ ಮೇಲೆ ಅವರ ಅಮೌಂಟ್ ಮತ್ತು ಚೆಕ್ನಲ್ಲಿರುವ ಅಮೌಂಟ್ಗೆ ತಾಳೆ ನೋಡಿದ. ಮೇಲೆಯೇ ಸೈನ್ ಹಾಕುತ್ತಿದ್ದುದು ಕ್ಲರಿಕಲ್ ಎರರ್ಗಳನ್ನು ಕಡಿಮೆ ಮಾಡಿತ್ತು. ಅವಳ ಜವಾಬ್ದಾರಿಗಳನ್ನು ಹೆಚ್ಚಿದ ಮೇಲೆ ನಿಖಿಲ್ ಹೊರೆ ಇಳಿದಂತಾಗಿತ್ತು. ಆತ ಚೆಕ್ಗಳ ಬಗ್ಗೆ ತಲೆಕೆಡಿಸಿಕೊಳ್ಳದಿದ್ದರೂ ಟಿ ಡಿ ಎಸ್, ಅಡ್ವಾನ್ಸ್ ಪೇಮೆಂಟ್ಗಳ ಬಗ್ಗೆ ಬಹಳವಾಗಿ ಕಾಳಜಿ ವಹಿಸುತ್ತಿದ್ದ. ಸೇಲ್ಸ್ ಟ್ಯಾಕ್ಸ್, ಇನ್ಕಮ್ ಟ್ಯಾಕ್ಸ್ಗಳ ವಿಷಯಗಳನ್ನು ಮನಸ್ವಿತಾ ಉಮೇಶ್ನಿಗೆ ವಹಿಸಿದ್ದರೂ ಅವು ಅಂತಿಮವಾಗಿ ಬರುತ್ತಿದ್ದುದು ಅವಳ ಟೇಬಲ್ಗಳ ಮೇಲೆಯೇ. ಇಂಟರ್ಕಾಮ್ ಮೊಳಗಿದಾಗ ಫೋನ್ ಎತ್ತಿಕೊಂಡ ಮನಸ್ವಿತಾಗೆ ಅತ್ತ ಕಡೆಯಿಂದ ನಿಖಿಲ್ ದನಿ ಕೇಳಿದಾಗ ಸರ್ ಅಂದಳು. ಆತ ಇನ್ನೇನು ಎರಡು ಗಂಟೆಯಲ್ಲಿ ಬೋರ್ಡ್ ರೂಮ್ ಅನ್ನುವ ಮೀಟಿಂಗಿಗೆ ಸಿದ್ಧವಾಗಿಡಲು ಹೇಳಿ ಅದಕ್ಕೆ ಬೇಕಾದ ಸರ್ಕ್ಯುಲರ್ ಮಾಡಲು ತಿಳಿಸಿದ. ಯಾವ ಮ್ಯಾಟರ್ ಬಗ್ಗೆ ಮೀಟಿಂಗ್ ಸಂಶಯವಿತ್ತು ಅವಳಿಗೆ. ಆತ ಕ್ಷಣ ಹೊತ್ತು ಮೌನವಾದ ಬಳಿಕ ಮ್ಯಾಟರ್ ತಿಳಿಸುವ ಅಗತ್ಯವಿಲ್ಲ, ಎಕ್ಸಿಕ್ಯೂಟಿವ್ಗಳು ಇದ್ದರೆ ಮಾತ್ರ ಸಾಕು ಅಂದಾಗ ಟೈಪಿಸ್ಟ್ ಶೀಲಾ ಮತ್ತು ರಾಮರಾಜ್ನನ್ನು ಕರೆಸಿ ಕೂಡಲೇ ಸರ್ಕ್ಯುಲರ್ ರೆಡಿ ಮಾಡುವಂತೆ ತಿಳಿಸಿದಳು. ಹತ್ತು ನಿಮಿಷಗಳಲ್ಲಿ ಅದು ರೆಡಿಯಾಗಿ ಅವಳ ಟೇಬಲನ್ನು ತಲುಪಿತು. ಪರಿಶೀಲಿಸಿ ಸರಿದೆ ಎಂದು ತಿಳಿದ ಮೇಲೆ ನಿಖಿಲ್ನ ಕ್ಯಾಬಿನ್ಗೆ ಕಳುಹಿಸಿದಳು. ಆತ ಡ್ರಾಫ್ಟ್ನಲ್ಲಿ ಕರೆಕ್ಷನ್ಗಳನ್ನು ಮಾಡಿ ಮತ್ತೆ ಮನಸ್ವಿತಳಿಗೆ ಕಳುಹಿಸಿದ. ಹಿಂದಿನ ವಾರವಷ್ಟೇ ಬ್ಯಾಂಗ್ಳೂರಿಗೆ ಹೋಗಿ ಒಂದು ಹೊಸ ಕಾಂಟ್ರಾಕ್ಟನ್ನು ಒಪ್ಪಿಕೊಂಡು ಬರಲಾಗಿತ್ತು. ಆತ ಮತ್ತೇನು ಬಹುಮುಖ್ಯವಾದ ವಿಷಯವಲ್ಲದಿದ್ದರೆ ಈ ರೀತಿ ಮೀಟಿಂಗ್ಗೆ ಕರೆಯುವುದಿಲ್ಲವೆಂದು ಅವಳಿಗೆ ಗೊತ್ತು. ಕಂಪ್ಯೂಟರ್ ಪರದೆಯ ಮೇಲೆ ಕರ್ಸರನ್ನು ಆಡಿಸಿ ಇಂಟರ್ನೆಟ್ಗೆ ಕ್ಲಿಕ್ ಮಾಡಿದಳು. ತನ್ನ ಮೇಲ್ ಓಪನ್ ಮಾಡಿದವಳಿಗೆ ಆಶ್ಚರ್ಯ. ಅರವಿಂದ್ನ ಮೇಲ್ ಇತ್ತು. ಎಂದಿನಂತೆ ಹಾರೈಕೆಯಾಗಲಿ ಶುಭವಾಗಲಿ ಇರದೆ ದೀರ್ಘವಾದ ಪತ್ರ ಬರೆದಿದ್ದ. ಅದರಲ್ಲಿ ಪ್ರತಿಯೊಂದು ವಿಷಯವನ್ನು ಚೆನ್ನಾಗಿ ವಿವರಿಸಿ ಬರೆದಿದ್ದ. ಆತನಿಗೆ ತನ್ನ ವಿಷಯಗಳೆಲ್ಲ ಹೇಗೆ ತಿಳಿದಿದೆ? ತಾನು ಬ್ಯಾಂಗ್ಳೂರಿಗೆ ಹೋಗಿದ್ದು ಆಶುತೋಷ್ ಅನ್ನುವವನ ಮನೆಯನ್ನು ಖರೀದಿ ಮಾಡುವುದಕ್ಕೆ.
ನಿಖಿಲ್ ಸಂಸ್ಥೆಯಲ್ಲಿ ಬಹಳ ಜವಾಬ್ದಾರಿಯುತ ಕಾರ್ಯನಿಭಾಯಿಸುವುದು, ತನ್ನ ಮನೆಯ ಗೋಳಿನ ವಿಷಯ ಹೀಗೆ ತನ್ನೆಲ್ಲ ಜಾತಕವನ್ನೇ ತೆರೆದಿಟ್ಟಂತೆ ಇತ್ತು. ಓದಿ ಆಘಾತಕ್ಕೊಳಗಾದವಳಂತೆ ಕುಳಿತಳು. ಇಷ್ಟೊಂದು ತನ್ನ ಬಗ್ಗೆ ನಿಖರವಾದ ಮಾಹಿತಿಯನ್ನು ಕಲೆ ಹಾಕಿದವರು ಯಾರು? ನಿಖಿಲ್ನ ಮೇಲೆ ಸಂಶಯ ಮೂಡಿಲ್ಲ. ನಾಲ್ಕು ಹೊತ್ತು ವ್ಯವಹಾರದಲ್ಲಿ ಮುಳುಗಿರುವಾತ ತನ್ನ ವೈಯಕ್ತಿಕ ವಿಷಯಗಳ ಬಗ್ಗೆ ತಲೆ ಕೆಡಿಸಿಕೊಳ್ಳಲಾರ. ಆತನ ಕಂಪನಿಗಾಗಿ ದುಡಿಯುತ್ತಿರುವ ತನ್ನ ಮೇಲೆ ಅವನಿಗೆ ಅಭಿಮಾನದ ಅಭಿಮಾನವಿದೆ ಸಹಜ. ಆದರೆ ಅದನ್ನು ಅಪಾರ್ಥ ಮಾಡಿಕೊಳ್ಳಲಾರೆ. ಇನ್ನು ಉಳಿದಂತೆ ತನ್ನ ವಿಷಯ ತಿಳಿದಿರುವುದು ಯಾರಿಗೆ? ನಿಖಿಲ್ನ ಕುಟುಂಬ ಸ್ನೇಹಿತ ಆಶುತೋಷ್ಗೆ. ದೂರದ ಕಾಶ್ಮೀರದಲ್ಲಿ ಸೇನೆಯ ಪ್ರಮುಖ ಹುದ್ದೆಯಲ್ಲಿರುವ ಆತನಿಗೆ ಮೇಲ್ ಕಳಿಸುವಷ್ಟು ಸಮಯವಾದರೂ ಎಲ್ಲಿದೆ? ಕಳಿಸಿದರೂ ಅರವಿಂದ್ ಅನ್ನುವ ಹೆಸರಿನಿಂದ ಕಳಿಸುವ ಅಗತ್ಯವೇನು? ತನ್ನ ಹಾಗೂ ಆತನ ನಡುವೆ ಅಂಥದ್ದೇನು ವಿಷಯಗಳು ಡಿಸ್ಕಷನ್ ಆಗಿಲ್ಲ. ನಿಖಿಲ್ ತನ್ನ ಬಗ್ಗೆ ಹೇಳುವ ಸಾಧ್ಯತೆಯೂ ಇಲ್ಲ. ಅಸಲಿಗೆ ನಿಖಿಲ್ಗೆ ತನ್ನ ವೈಯಕ್ತಿಕ ವಿಷಯಗಳ ಬಗ್ಗೆ ತಿಳಿದಿಲ್ಲ. ಹಾಗಾದರೆ ಈ ರೀತಿ ಮೇಲ್ ಕಳಿಸಿದವರು ಯಾರೋ? ಮೇಲನ್ನು ಮತ್ತೊಮ್ಮೆ ಪೂರ್ತಿಯಾಗಿ ಓದಿಕೊಂಡ ಬಳಿಕ ಉತ್ತರಿಸದಿರುವುದು ಸಮಂಜಸವಲ್ಲ. ಸ್ವಲ್ಪ ಖಾರವಾಗಿಯೇ ಬರೆಯಬೇಕೆಂದುಕೊಂಡವಳು ಸ್ವಲ್ಪ ಆಲೋಚಿಸಿಯೇ ಬರೆದಳು. ಈ ರೀತಿ ತನ್ನ ವೈಯಕ್ತಿಕ ವಿಷಯಗಳನ್ನು ತಿಳಿದುಕೊಂಡು ತನ್ನ ಮೇಲೆ ಸಹಾನುಭೂತಿ ತೋರಿಸುವ ಅಗತ್ಯವಿಲ್ಲವೆಂದು, ಆತ ಯಾಕಾಗಿ ತನಗೆ ಮೇಲಿನಿಂದ ಮೇಲೆ ಮೇಲ್ ಕಳಿಸುತ್ತಿರುವನೆಂದು ಮತ್ತು ಈ ರೀತಿಯ ಸಂಬಂಧಗಳಿಗೆ ಅರ್ಥವಿಲ್ಲ, ಇದನ್ನು ಮುಂದುವರಿಸಲು ಮನಸ್ಸಿಲ್ಲವೆಂದು ಸ್ಪಷ್ಟವಾಗಿ ಬರೆದು ಕಳುಹಿಸಿದವಳ ಎದುರಿಗೆ ನಿಖಿಲ್ ನಿಂತದ್ದು ತಿಳಿಯಲಿಲ್ಲ. ಧನ್ಯವಾದಗಳು ಸ್ನೇಹಿತರೆ, ಮತ್ತೊಂದು ಸಂಚಿಕೆಯಲ್ಲಿ ಮತ್ತೊಮ್ಮೆ ಭೇಟಿಯಾಗೋಣ.